ಶಾಸಕರಾದ ದಿನಕರ್ ಶೆಟ್ಟಿ ಅವರು KUMTA SIRSI ರಸ್ತೆಯನ್ನು ಶೀಘ್ರವಾಗಿ ಮುಗಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಕುಮಟಾದಿಂದ ಶಿರ್ಸಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಕಾಮಗಾರಿ 6 ವರ್ಷಗಳಿಂದ ಸಾಗ್ತಾ ಇದೆ. ಈ ಅವಧಿಯಲ್ಲಿ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರಿಗೆ ಭಾರಿ ತೊಂದರೆ ಎದುರಾಗಿದೆ. ರಸ್ತೆ ತೀವ್ರ ಹದಗೆಟ್ಟಿದ್ದು ದಿನದಿಂದ ದಿನಕ್ಕೆ ಪ್ರವಾಸಿಗರು ಮತ್ತು ಸ್ಥಳೀಯರ ಕಷ್ಟ ಹೆಚ್ಚಾಗತೊಡಗಿದೆ. ಈ ಹಿನ್ನೆಲೆಯಲ್ಲಿ ಶಾಸಕರಾದ ದಿನಕರ್ ಶೆಟ್ಟಿ, ಸಹಾಯಕ ಆಯುಕ್ತರು ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಯೋಜನಾ ನಿರ್ದೇಶಕರು, ಕೆಎಸ್ಆರ್ಟಿಸಿ ವಿಭಾಗೀಯ ನಿಯಂತ್ರಕರು ಹಾಗೂ ರಸ್ತೆ ನಿರ್ಮಾಣದ ಜವಾಬ್ದಾರಿ ಹೊಂದಿರುವ ಆರ್ಎನ್ಎಸ್ ಕಂಪನಿಯ ಜನಪ್ರತಿನಿಧಿಗಳೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಆರ್ಎನ್ಎಸ್ ಕಂಪನಿಯ ನಿರ್ಲಕ್ಷ್ಯ ಹಾಗೂ ಕಾಲಾವಧಿಯಲ್ಲಿ ಕಾಮಗಾರಿ ಪೂರ್ಣಗೊಳಿಸದ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದಂತ ಶಾಸಕರು, ಸಾರ್ವಜನಿಕರು ಅನುಭವಿಸುತ್ತಿರುವ ಕಷ್ಟದ ಹಿನ್ನೆಲೆಯಲ್ಲಿ ಈ ರಸ್ತೆ ನಿರ್ಮಾಣವನ್ನ ಶೀಘ್ರವಾಗಿ ಪೂರ್ಣಗೊಳಿಸುವಂತೆ ಸೂಚಿಸಿದರು.
ಎರಡರಲ್ಲಿ ಒಂದ್ ಹೇಳಿದೆ ನಾನು ನಿಮ್ಗೆ. ಒಂದು ರಿಸೈನ್ ಮಾಡ್ಬೇಕು, ರಿಸೈನ್ ಮಾಡ್ಬೇಕು. ನಿಮ್ಮ ಹತ್ರ ಆಗೋದಿಲ್ಲ ಅಂತ ಹೇಳುವಂಥದ್ದು ನೀವು ಮತ್ತು ನಿಮ್ಮ ಮ್ಯಾನೇಜರ್. ನಾನು ಈ ಕಡೆ ಬರ್ಲೇ ಇಲ್ಲ, ನಾನು ಈ ರೋಡಿಗೆ ಬರ್ಲಿಲ್ಲ. ನಾನು ಎಷ್ಟು ಆಬ್ಲಿಸ್ ಕೆಲಸ ಮಾಡ್ತೀರಿ ನೀವು.
ಒಂದು 50 ದಿವಸ ಗಾಡಿ ಹಾಳಾಗಿ ನಿಂತದ, ಆಮೇಲೆ ಮುಖ್ಯ ಬಾರಿ ದೇವರ ಮಳೆಗಾಲ ಬರ್ತದೆ, ಬಿಸಿಲು.
ಹಳೆ ರೋಡ ಆಗ್ಬೋದು.
ಯಾರು ಗಾಡಿ ಓಡಾಡ್ತಾ
ಸರ, ಡಿಸೆಂಬರ್ 2ರಿಂದ ಫೆಬ್ರವರಿ 28ರವರೆಗೆ ಎಷ್ಟು ಕಿಲೋಮೀಟರ್ ಆಯ್ತು ಸರ್? ಎಷ್ಟು ಕೆಲಸ ಮಾಡಿದ್ದಾರೆ ಅವರು? 28ರ ಬಿಡ್ತು ಅಂತ ಹೇಳಿದ್ರು.
ಸರ್, ಅಲ್ಲೋಗಿ
ಇದು ಸಾರ್ವಜನಿಕರ ದಿನನಿತ್ಯದ ಜೀವನದ ಮೇಲೆ ಪರಿಣಾಮ ಬೀರುತ್ತಿರುವುದರಿಂದ ಕಾಮಗಾರಿಯನ್ನ ತಕ್ಷಣವೇ ಮುಗಿಸುವಂತೆ ಎಚ್ಚರಿಕೆಯನ್ನ ನೀಡಿದ್ರು ಶಾಸಕರಾದ ದಿನಕರ್ ಶೆಟ್ಟಿ. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಜಿಲ್ಲಾಧಿಕಾರಿಗಳು ಹಾಗೂ ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ನಿರಂತರ ಸಮಾಲೋಚನೆಯ ಮೂಲಕ ಮೇಲ್ವಿಚಾರಣೆ ಮುಂದುವರಿಯಲಿದ್ದು, ಜನರಿಗೆ ತೊಂದರೆ ಆಗದಂತೆ ಕ್ರಮ ವಹಿಸಲಾಗುವುದು ಎಂದು ಹೇಳಿದರು.
RN Shetty ಕಂಪನಿಯವರು ಟೆಂಡರ್ ಅನ್ನ ಪಡೆದಿದ್ರು. ಬೇರೆ ಬೇರೆ ಕಾರಣಗಳಿಂದ, ಪರಿಸರದವರಿಂದ ಮತ್ತು ಎಕ್ವೈರಿ ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರ ಸಮಸ್ಯೆಯಿಂದ ರಸ್ತೆ ವಿಳಂಬ ಆಯಿತು. ಅದರ ಮಧ್ಯದಲ್ಲಿ RN Shetty ಕಂಪನಿಯವರ ನೆಗ್ಲಿಜೆನ್ಸಿನೂ ಒಂದು ಕಾರಣ ಆಯ್ತು. ಅಂದ್ರೆ ಅವರ ಏನು ಮಿಕ್ಸಿ ಅಲ್ಲ, ಅದು ಏನದು ಫೇವರ್, ಅದು ಹಾಳಾಗಿ ಸುಮಾರು 20 ದಿನ ರಸ್ತೆ ಮೇಲೆ ನಿಲ್ತು. 2 ತಿಂಗಳಲ್ಲ, 2 ತಿಂಗಳು. ಅದಕ್ಕೆ ನಮ್ಮ ಪ್ರಾಜೆಕ್ಟ್ ಡೈರೆಕ್ಟರು ಕಾರಣಕರ್ತರೇ ಆಗ್ತಾರೆ. ಅವರು ಅದ್ರ ಬಗ್ಗೆ ಕಾಳಜಿಯನ್ನು ವಹಿಸ್ಬೇಕಾಗಿತ್ತು. ಪ್ರಾಜೆಕ್ಟ್ ಡೈರೆಕ್ಟರ್ ಅವರು ಕಾಳಜಿ ವಹಿಸ್ತಿಲ್ಲ. ನಮಗೂ ಬರ್ಲಿಕ್ಕಾಗ್ಲಿಲ್ಲ ಇಲ್ಲಿ ಈ ರೂಟ್ ನಲ್ಲಿ. ನನಗೂ ಈ ಮಟ್ಟಕ್ಕಿದೆ ಅನ್ನುವಂಥದ್ದು ನನಗೂ ಗೊತ್ತಿರ್ಲಿಲ್ಲ. ಕಳೆದ ಒಂದು ತಿಂಗಳಿಂದ ಏನು ಕುಮಟಾದಿಂದ ಸಿರ್ಸಿಗೆ ಹೋಗುವಂತ ನೌಕರಸ್ಥರು, ಅದರಲ್ಲಿ ಮಹಿಳೆಯರು ಸಾಕಷ್ಟು ಜನ ಇದ್ರು, ಬಂದು ನನ್ನ ಹತ್ರ ಮನವಿ ಮಾಡಿದ್ರು. ಒಂದು ವಾರದಿಂದ ಕೆಲವು ಶಿಕ್ಷಕರು ಮತ್ತೆ ನೌಕರಸ್ಥರು, ರಸ್ತೆ ಮತ್ತು ವಿದ್ಯಾರ್ಥಿಗಳು, ಸಾರ್ವಜನಿಕರು ಎಲ್ಲರೂ ಬಂದಿದ್ರು. ಅದಕ್ಕೆ ಇವತ್ತು ನಾನು ಮುಹೂರ್ತ ಫಿಕ್ಸ್ ಮಾಡಿ ಪ್ರಾಜೆಕ್ಟ್ ಡೈರೆಕ್ಟರ್ ಅವರನ್ನ ಮತ್ತು ಅಸಿಸ್ಟೆಂಟ್ ಕಮಿಷನರ್ ಕುಮಟಾರ್ ಅವರನ್ನ ಮತ್ತು RN Shetty ಕಂಪನಿಯ ಮ್ಯಾನೇಜರ್ ಗೋವಿಂದ್ ಭಟ್ರು ಇವರಿಗೆಲ್ಲ ಕರೆದು ಇವತ್ತು ಕರೆದು ಮತ್ತು NWKSRTCಯ DC ಅವರನ್ನು ಸಹ ಕರ್ಕೊಂಡು ಬಂದು ಪರಿಸ್ಥಿತಿಯನ್ನ ನೋಡಿದವಾಗ ಬಹಳ ಕೆಟ್ಟ ಪರಿಸ್ಥಿತಿಯನ್ನ RN Shetty ಕಂಪನಿಯವರು ನಿರ್ಮಾಣ ಮಾಡಿ ಇಟ್ಟಿದ್ದಾರೆ ಅನ್ನುವಂಥದ್ದನ್ನ ಇವತ್ತು ಗಮನಕ್ಕೆ ಬಂತು. ನಾನು ಪ್ರಾಜೆಕ್ಟ್ ಡೈರೆಕ್ಟರ್ ಅವರಿಗೂ ಹೇಳಿದ್ದೇನೆ, ಯಾವುದೇ ಕಾರಣದಲ್ಲಿ ಇದನ್ನ ಶೀಘ್ರದಲ್ಲಿ ರಸ್ತೆಯನ್ನ ಮಾಡಿಕೊಡ್ಬೇಕು ಅನ್ನುವಂಥದ್ದನ್ನ. 2 ದಿವಸ ಬಿಟ್ಟು RN Shetty ಕಂಪನಿಯ ಪಾರ್ಟ್ನರ್ ಬರ್ತೇನೆ ಅನ್ನುವಂತ ಒಂದು ವಾಗ್ದಾನ ಮಾಡಿದ್ದಾರೆ. ಅದರ ಮಧ್ಯದಲ್ಲಿ ಕುಮಟಾದಿಂದ ಮತ್ತು ಮಾಸ್ತಿಹಳ್ಳಿಯಿಂದ ಬರುವಂತ ಏನು ನೌಕರಸ್ಥರು ಮತ್ತು ಸಾರ್ವಜನಿಕರಿಗೆ TT ಮೂಲಕ RN Shetty ಕಂಪನಿಯವರು ಪುಕ್ಕಟೆಯಾಗಿ ದೇವಿಮನೆ ಘಟ್ಟ ತನಕ ಕೊಡಬೇಕು ಅನ್ನುವಂತ ಒಂದು ನಿರ್ಣಯವನ್ನ ನಾನು ಮತ್ತು ಅಸಿಸ್ಟೆಂಟ್ ಕಮಿಷನರ್ ಮತ್ತು ಪ್ರಾಜೆಕ್ಟ್ ಡೈರೆಕ್ಟರ್ ಮಾಡಿದ್ದೇವೆ.
ಈ ಸಂದರ್ಭದಲ್ಲಿ ಕುಮಟಾದ ಸಹಾಯಕ ಆಯುಕ್ತರಾದ ಕಲ್ಯಾಣಿ ಕಾಂಬ್ಳೆ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಗಜಾನನ್ ಪೈ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಹಾಗೂ ಅಳಕೋಡು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ದೇವೇಗೌಡ ಸೇರಿದಂತೆ ಇತರರು ಇದ್ದರು. Koojalli Times news, Kumta. ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.